ಹಾಯ್ ಫ್ರೆಂಡ್ಸ್, ಟ್ರಾಫಿಕ್ ನಿಯಮಗಳನ್ನು ಈಗಾಗಲೇ ವಾಹನ ಇಲಾಖೆಯಿಂದ ಸಾಕಷ್ಟು ಬಿಗಿಗೊಳಿಸಲಾಗುತ್ತದೆ. ಇನ್ನು ಮುಂದೆ ಯಾವುದೇ ರೀತಿಯ ಉಲ್ಲಂಘನೆ ನಡೆದಲ್ಲಿ ಜನರ ವಾಹನಗಳನ್ನು ಜಪ್ತಿ ಮಾಡುವಂತಹ ಕ್ರಮವನ್ನು ಕೂಡ ಕೈಗೊಳ್ಳಬಹುದಾಗಿದೆ. ಹೌದು, ಇನ್ನು ವಾಹನ ಚಾಲಕರಿಗೂ ಕೂಡ ಕೆಲವೊಂದು ನಿಯಮಗಳ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇರುವುದಿಲ್ಲ. ಹೀಗಾಗಿ ಅವರು ಕೂಡ ಫೈನ್ ಕಟ್ಟಬೇಕಾಗಿ ಬರುತ್ತದೆ. ಅದರಲ್ಲೂ ಪೆಟ್ರೋಲ್ ಪಂಪ್ಗಳಲ್ಲಿ ಆಟೋಮೆಟಿಕ್ ಆಗಿ ಇದು ತಿಳಿದು ಬರುತ್ತದೆ. ಇನ್ನು ನೀವು ಇದನ್ನು ಕೂಡ ಪ್ರಮುಖವಾಗಿ ತಿಳಿದುಕೊಳ್ಳಲೇಬೇಕಾಗಿರುತ್ತದೆ. ಹೌದು, ನಾವಿವತ್ತು ಹೇಳ ಹೊರಟಿರುವುದು PUC ಸರ್ಟಿಫಿಕೇಷನ್ಸ್ನ ಬಗ್ಗೆ. ಹೌದು, PUC certification ಅಂದರೆ ಪೊಲ್ಯೂಷನ್ ಅಂಡರ್ ಕಂಟ್ರೋಲ್, ಅಂದರೆ ನಿಮ್ಮ ವಾಹನದ ಹೊಗೆ ಚೆಕ್ ಮಾಡಿಸುವಂಥ ಸರ್ಟಿಫಿಕೇಟ್ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಹೋಗ್ತಾ ಇರೋದು. ಹೌದು, ಒಂದು ವೇಳೆ ನೀವು ವ್ಯಾಲಿಡ್ ಆಗಿರುವಂಥ PUC certificate ಇಲ್ಲದೆ ಹೋದಲ್ಲಿ ನೀವು 10,000 ಒಳಗೆ 10,000 ರೂಪಾಯಿ ತನಕ ನೀವು ಫೈನ್ಗನ್ನು ಕಟ್ಟಬೇಕಾಗುತ್ತದೆ. ಕೆಲವೊಮ್ಮೆ ಡ್ರೈವರ್ಗಳು ಇದರ ಮಹತ್ವವನ್ನು ಅಷ್ಟೊಂದಾಗಿ ಅರಿತುಕೊಳ್ಳುವುದಿಲ್ಲ ಹಾಗೂ ಇದನ್ನು ನವೀಕರಣ ಮಾಡೋದಕ್ಕೂ ಕೂಡ ಹೋಗುವುದಿಲ್ಲ. ಹಾಗೂ ಈ ಒಂದು ಸಂದರ್ಭದಲ್ಲಿ ಕೂಡ ಫೈನ್ ಕಟ್ಟಬೇಕಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ವಾಹನಗಳನ್ನು ಬ್ಲಾಕ್ ಲಿಸ್ಟ್ ಮಾಡುವಂಥ ಸಾಧ್ಯತೆಗಳು ತುಂಬ ಇರುತ್ತದೆ. ಪೆಟ್ರೋಲ್ ಪಂಪ್ಗಳಲ್ಲಿ ಹೈ ರಿಲೇಷನ್ ಹೊಂದಿರುವಂತಹ ಕ್ಯಾಮ್ರಾವನ್ನು ಅಳವಡಿಸಲಾಗಿದ್ದು, ನಿಮ್ಮ ವಾಹನದ ನಂಬರ್ ಪ್ಲೇಟನ್ನು ಗುರುತಿಸಿ ಅದರ PUC certificate valid ಆಗಿದೆಯೋ ಇಲ್ಲವೋ ಅನ್ನೋದನ್ನು ಕೂಡ ಆಟೋಮೆಟಿಕ್ಕಾಗಿ ಚೆಕ್ ಮಾಡಲಾಗುತ್ತದೆ. ಒಂದು ವೇಳೆ ನೀವು PUC certification ನವೀಕರಣ ಆಗದೇ ಇದ್ದಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮ ಮೊಬೈಲ್ಗಳಿಗೆ ಫೈನನ್ನು ಕಳುಹಿಸಿಕೊಡಲಾಗುತ್ತದೆ. ಇನ್ನು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಕಳಿಸಿದ ಕೆಲವೇ ಸಮಯದಲ್ಲಿ ನೀವು ನವೀಕರಣ ಮಾಡದೇ ಹೋದಲ್ಲಿ 10,000 ರೂಪಾಯಿ ಒಳಗೆ ನೀವು ಫೈನನ್ನು ಕಟ್ಟಬೇಕಾಗುತ್ತದೆ. ವಾಹನಗಳಿಂದ ಆಗುವಂತಹ ವಾಯುಮಾಲಿನ್ಯವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಈ ಒಂದು ಸರ್ಟಿಫಿಕೇಷನ್ನು ಮಾಡಿಸಿಕೊಳ್ಳುವುದು ಅತ್ಯಂತ ಕಡ್ಡಾಯವಾಗಿರುತ್ತದೆ. ಮೊದಲೆಲ್ಲ ಕೇವಲ ಡ್ರೈವಿಂಗ್ ಲೈಸೆನ್ಸ್ ಹಾಗೂ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಸಾಕಾಗ್ತಾ ಇತ್ತು. ಆದರೆ ಈಗ ಇವೆರಡರ ಜೊತೆಗೆ PUC certification ಕೂಡ ಅಗತ್ಯವಾಗಿ ಬೇಕಾಗಿರುತ್ತದೆ. ಹೌದು, 100 ರೂಪಾಯಿಗಳ ಆಸುಪಾಸಿನಲ್ಲಿ ನಡೆದು ಹೋಗುವಂತಹ ಕೆಲಸಕ್ಕೆ 10,000 ರೂಪಾಯಿಗಳಿಗೆ ದಂಡ ಕಟ್ಟುವುದು ಬೇಡ. ಹಾಗಿದ್ದಲ್ಲಿ ನೀವು ಇವತ್ತೇ PUC ಸರ್ಟಿಫಿಕೇಷನ್ನು ಮಾಡಿಸಿಕೊಳ್ಳಿ. ಈ ಒಂದು ಮಾಹಿತಿಯನ್ನು ಕೂಡ ನಿಮ್ಮ ಅಕ್ಕಪಕ್ಕದ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. Finally, thanks for watching friends.